ಅನಂತಪದ್ಮನಾಭ ವ್ರತವು ಹಿಂದೂ ಧರ್ಮದಲ್ಲಿ ಪ್ರಮುಖವಾದ ವ್ರತವಾಗಿದೆ. ಈ ವ್ರತವನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಅನಂತ ಎಂದರೆ ಅಂತ್ಯವಿಲ್ಲದ ಅಥವಾ ಶಾಶ್ವತ ಎಂಬ ಅರ್ಥ. ಈ ವ್ರತವು ಭಗವಾನ್ ವಿಷ್ಣುವಿನ ಅನಂತ ರೂಪವನ್ನು ಸ್ಮರಿಸುತ್ತದೆ. ಕೇರಳದ ತಿರುವನಂತಪುರದಲ್ಲಿರುವ ಅನಂತಪದ್ಮನಾಭ ಸ್ವಾಮಿ ದೇವಸ್ಥಾನವು ಈ ವ್ರತದ ಆಚರಣೆಗೆ ಪ್ರಸಿದ್ಧವಾಗಿದೆ. ಈ ವ್ರತದ ಹಿಂದಿನ ಕಥೆ ಮತ್ತು ಮಹತ್ವ. ದಂತಕಥೆಯ ಪ್ರಕಾರ ಕೃತಯುಗದಲ್ಲಿ ಸುಮಂತು ಮತ್ತು ದೀಕ್ಷಾ ಎಂಬ ದಂಪತಿಗಳಿದ್ದರು. ಅವರಿಗೆ ಸುಶೀಲೆ ಎಂಬ ಮಗಳಿದ್ದಳು. ಅವಳು ಕೌಂಡಿನ್ಯ ಎಂಬ ಮುನಿಯನ್ನು ಮದುವೆಯಾಗುತ್ತಾಳೆ. ಒಮ್ಮೆ ಪ್ರಯಾಣದ ಸಮಯದಲ್ಲಿ ಸುಶೀಲೆ ಕೆಲವು ಮಹಿಳೆಯರು ಅನಂತಪದ್ಮನಾಭ ವ್ರತವನ್ನು ಆಚರಿಸುವುದನ್ನು ನೋಡುತ್ತಾಳೆ ಮತ್ತು ಅದರ ಮಹತ್ವವನ್ನು ತಿಳಿದು ತಾನೂ ಕೂಡ ಆ ವ್ರತವನ್ನು ಆಚರಿಸಿ ಪೂಜಿಸಿದ ದಾರವನ್ನು ತನ್ನ ಕೈಗೆ ಕಟ್ಟಿಕೊಳ್ಳುತ್ತಾಳೆ. ಸುಶೀಲೆಯು ಆಶ್ರಮಕ್ಕೆ ಹಿಂದಿರುಗಿದಾಗ ಕೌಂಡಿನ್ಯನು ಸುಶೀಲೆಯ ಕೈಯಲ್ಲಿದ್ದ ದಾರವನ್ನು ನೋಡಿ ಅದು ಅವನ ಸಂಪತ್ತು ಮತ್ತು ಅದೃಷ್ಟಕ್ಕೆ ಕಾರಣವೆಂದು ಅದನ್ನು ಕಳವು ಮಾಡಿದ ವಸ್ತುವೆಂದು ಭಾವಿಸಿ ಬೆಂಕಿಗೆ ಎಸೆಯುತ್ತಾನೆ. ಈ ಘಟನೆಯ ನಂತರ ಅವರ ಸಂಪತ್ತು ಮತ್ತು ಐಶ್ವರ್ಯವು ನಶಿಸಿ ದಾರಿದ್ರ್ಯವು ಅವರನ್ನು ಆವರಿಸುತ್ತದೆ. ತನ್ನ ತಪ್ಪು ಅರಿತುಕೊಂಡ ಕೌಂಡಿನ್ಯನು ವಿಷ್ಣುವಿನ ಬಳಿ ಕ್ಷಮೆ ಕೇಳಿ ತನ್ನ ಕಳೆದುಹೋದ ಸಂಪತ್ತನ್ನು ಮರಳಿ ಪಡೆಯಲು ತಪಸ್ಸು ಮಾಡುತ್ತಾನೆ. ಆಗ ಭಗವಾನ್ ವಿಷ್ಣುವು ಅವನಿಗೆ ಪ್ರತ್ಯಕ್ಷನಾಗಿ 14 ವರ್ಷಗಳ ಕಾಲ ನಿಯಮಬದ್ಧವಾಗಿ ಅನಂತಪದ್ಮನಾಭ ವ್ರತವನ್ನು ಆಚರಿಸಲು ಸಲಹೆ ನೀಡುತ್ತಾನೆ. ಅದರಂತೆ ಕೌಂಡಿನ್ಯ ಮತ್ತು ಸುಶೀಲೆ 14 ವರ್ಷಗಳ ಕಾಲ ಅನಂತಪದ್ಮನಾಭ ವ್ರತವನ್ನು ಆಚರಿಸಿ ತಮ್ಮ ಕಳೆದುಹೋದ ಸಂಪತ್ತು, ಸುಖ ಸಮೃದ್ಧಿಯನ್ನು ಮರಳಿ ಪಡೆಯುತ್ತಾರೆ. ಮಹಾಭಾರತದ ಪ್ರಕಾರ ಪಾಂಡವರು ಜೂಜಾಟದಲ್ಲಿ ತಮ್ಮ ರಾಜ್ಯವನ್ನು ಕೌರವರೊಂದಿಗೆ ಸೋತು 12 ವರ್ಷಗಳ ವನವಾಸ ಮತ್ತು 1 ವರ್ಷದ ಅಜ್ಞಾತವಾಸವನ್ನು ಅನುಭವಿಸುತ್ತಿದ್ದ ಸಂದರ್ಭದಲ್ಲಿ ಅವರು ಅನೇಕ ಕಷ್ಟಗಳನ್ನು ಎದುರಿಸುತ್ತಿದ್ದರು. ಈ ಸಮಯದಲ್ಲಿ ಧರ್ಮರಾಯನು ತಮ್ಮೆಲ್ಲ ಸಂಕಷ್ಟಗಳಿಂದ ಮುಕ್ತರಾಗುವ ಮತ್ತು ಕಳೆದುಹೋದ ತಮ್ಮ ಸಂಪತ್ತು ಹಾಗೂ ರಾಜ್ಯವನ್ನು ಮರಳಿ ಪಡೆಯುವ ಮಾರ್ಗದ ಬಗ್ಗೆ ಶ್ರೀಕೃಷ್ಣನಲ್ಲಿ ಕೇಳುತ್ತಾನೆ. ಅವನ ಮಾತನ್ನು ಕೇಳಿದ ಶ್ರೀಕೃಷ್ಣನು ಧರ್ಮರಾಯನಿಗೆ ಅನಂತಪದ್ಮನಾಭ ವ್ರತದ ಬಗ್ಗೆ ವಿವರಿಸುತ್ತಾನೆ. ಈ ವ್ರತವನ್ನು ಆಚರಿಸುವ ಮೂಲಕ ಸಕಲ ಕಷ್ಟಗಳು ದೂರವಾಗಿ ಕಳೆದುಹೋದ ಸಂಪತ್ತು ಮರಳಿ ಲಭಿಸುತ್ತದೆ ಎಂದು ಹೇಳುವುದರ ಜೊತೆಗೆ ಕೌಂಡಿನ್ಯ ಮುನಿ ಮತ್ತು ಸುಶೀಲಾದೇವಿಯ ಕಥೆಯನ್ನು ಉದಾಹರಣೆಯಾಗಿ ನೀಡಿ ಈ ವ್ರತದ ಮಹತ್ವವನ್ನು ತಿಳಿಸುತ್ತಾನೆ. ಶ್ರೀಕೃಷ್ಣನ ಈ ಸಲಹೆಯ ಮೇರೆಗೆ ಧರ್ಮರಾಯನು ವನವಾಸದ ಸಮಯದಲ್ಲಿ ನಿಯಮಾನುಸಾರ ಅನಂತಪದ್ಮನಾಭ ವ್ರತವನ್ನು ಆಚರಿಸಿದನು. ಈ ವ್ರತದ ಫಲದಿಂದಲೇ ಪಾಂಡವರಿಗೆ ತಮ್ಮ ಕಷ್ಟಗಳು ದೂರಾಗಿ ಕಳೆದುಹೋಗಿದ್ದ ರಾಜ್ಯ ಮತ್ತು ವೈಭವವು ಮರಳಿ ದೊರೆಯಿತು ಎಂದು ಹೇಳಲಾಗುತ್ತದೆ. ಈ ವ್ರತದ ಆಚರಣೆಯು ಕೇವಲ ಸಂಪತ್ತು ಮತ್ತು ಸಮೃದ್ಧಿಯನ್ನು ಮಾತ್ರವಲ್ಲದೆ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷವನ್ನು ಕೂಡ ತರುತ್ತದೆ ಎಂದು ಈ ಕಥೆಯು ಸಾರುತ್ತದೆ.
ಅನಂತಪದ್ಮನಾಭ ವ್ರತವು ಬಹಳ ಮಹತ್ವವನ್ನು ಹೊಂದಿದ್ದು, ಅನಂತಪದ್ಮನಾಭ ವ್ರತವನ್ನು ಆಚರಿಸುವುದರಿಂದ ದಂಪತಿಗಳಿಗೆ ಸಂತಾನ ಭಾಗ್ಯ, ಸಂಪತ್ತು, ಶಾಂತಿ, ನೆಮ್ಮದಿ ಮತ್ತು ದಾಂಪತ್ಯ ಜೀವನದಲ್ಲಿ ಏಕತೆ ದೊರೆಯುತ್ತದೆ ಎಂದು ನಂಬಲಾಗಿದೆ. ಈ ವ್ರತವು ಎಲ್ಲ ದುಃಖಗಳಿಂದ ಮುಕ್ತಿ ನೀಡಿ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಈ ವ್ರತವನ್ನು ಸತತವಾಗಿ 14 ವರ್ಷಗಳ ಕಾಲ ಆಚರಿಸಬೇಕು. ಪೂಜೆಯ ಸಮಯದಲ್ಲಿ 14 ಗಂಟುಗಳಿರುವ ಕೆಂಪು ದಾರವನ್ನು ಪೂಜಿಸಿ ಕೈಗೆ ಕಟ್ಟಿಕೊಳ್ಳುತ್ತಾರೆ. ಈ 14 ಗಂಟುಗಳು ವಿಷ್ಣುವಿನ 14 ಲೋಕಗಳನ್ನು ಪ್ರತಿನಿಧಿಸುತ್ತವೆ. ಪೂಜೆಯಲ್ಲಿ 14 ಬಗೆಯ ಭಕ್ಷ್ಯಗಳನ್ನು, 14 ಬಗೆಯ ಹೂವುಗಳು ಮತ್ತು ಪತ್ರೆಗಳನ್ನು ಬಳಸುತ್ತಾರೆ. ಅನಂತಪದ್ಮನಾಭ ವ್ರತವನ್ನು 14 ವರ್ಷಗಳ ಕಾಲ ಆಚರಿಸಿದರೆ ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎಂದು ನಂಬಲಾಗಿದೆ. ಓಂ ಅನಂತ ಪದ್ಮನಾಭಾಯ ನಮಃ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.